ಮಂಗಳವಾಗಲಿ. ಸೀತೆ, ನಿನ್ನ ಪ್ರಾರ್ಥನೆ ಖಂಡಿತ ಫಲಿಸುತ್ತದೆ. ಪ್ರಾರ್ಥನೆಗಿಂತ ಮಿಗಿಲಾದ ಶಕ್ತಿ ಇಲ್ಲ. ನನ್ನ ಆತಂಕವನ್ನೆಲ್ಲ ಆ ಪ್ರಾರ್ಥನೆಯ ಶಕ್ತಿಯೇ ಪರಿಹರಿಸಬೇಕು, ಪರಿಹರಿಸಬೇಕು.
ಕಾಕುಸ್ಥ, ನೀನು ನಿಶ್ಚಯವಾಗಿಯೂ ಶಕ್ತನೇ ಆಗಿರುವುದಾದರೆ ಶತ್ರುಗಳ ಪಟ್ಟಣವನ್ನು ಜಯಿಸಲು ಸಮರ್ಥವಾದ ಬಾಣವನ್ನು ಹೂಡು. ಹಾಗೇನಾದರೂ ಶರಸಂಧಾನ ಮಾಡಿದ್ದೇ ಆದರೆ ಆ ನಂತರ ನಾನು ನಿನ್ನೊಡನೆ ದ್ವಂದ್ವ ಯುದ್ಧವನ್ನು ಮಾಡುತ್ತೇನೆ.
ಭಾರ್ಗವ, ತಂದೆಯ ವಧೆಯಿಂದ ಉಂಟಾದ ನಿನ್ನ ಕೋಪಶಮನಕ್ಕಾಗಿ ಇಪ್ಪತ್ತೊಂದು ಬಾರಿ ಕ್ಷಾತ್ರಕುಲವನ್ನು ನಾಶ ಮಾಡಿದ ನಿನ್ನ ಕಥೆಯನ್ನು ನಾನು ಕೇಳಿರುವೆ. ಕೋಪಶಮನಕ್ಕೆ ಶೂರರು ಮಾಡಬೇಕಾದ ಕಾರ್ಯವನ್ನು ನೀನು ಮಾಡಿರುವೆ. ಆದರೆ ಅಶಕ್ತರನ್ನು, ಬಲಹೀನರನ್ನು ಮಾತನಾಡಿಸುವಂತೆ ಕ್ಷಾತ್ರ ಧರ್ಮದಲ್ಲಿ ನಿಯುಕ್ತನಾಗಿರುವ ನನ್ನನ್ನು ಕ್ಷಾತ್ರ ಧರ್ಮಂ ಪುರಸ್ಕೃತ್ಯ ಮುಂತಾಗಿ ಮಾತನಾಡಿ ನನಗೆ ಅಪಮಾನವನ್ನು ಮಾಡಿರುವೆ. ಈ ನಿಂದನೆ ನಾನು ಸಹಿಸಲಾರೆ.